ಆದ್ರೂ ಹುಡುಗ ಭಾಳ ಚಲೋ ಅದನಲ್ಲ.
ಹ್ಮ್ ಚಲೋ ಇಲ್ದ ಇನ್ನೇನ್ ಮಾಡತ್ತ? ಹೆಂಗೆಂಗ ಮಾಡಿ ವಿಕ್ರಮನ್ನ ನಮ್ಮ ಗಂಟಾಕದ್ಲಾ, ಗಂಟಾಕಿ ಈಗ ಚಲೋ ಮನ್ತನಕ್ಕ ಕೊಡಕತ್ತಾಳ ಮಗಳನ್ನ. ಒಟ್ಟು ಯಾವಾಗ್ಲೂ ಇಷ್ಟ ಬಂದ್ ನೋಡು ಸಂಗೀತಕ್ಕ.
ಲೇ, ನೀನು ಸುಮ್ನಿರು. ಇಲ್ಲಿ ಅವ ಒಲ್ಲೆಂದಿದ್ ಯಾಕೆ ಕಾರಣಕ್ಕ? ನಿನ್ನ ಮಗಳಿಗೆ ಹೇಳಿ ಮೊದ್ಲ. ನಿನ್ನ ಮಗಳು ಹೌದಿಲ್ಲ ವಿಕ್ರಮನ್ ಲವ್ ಮಾಡಿದ್ದ. ಅವರಿಬ್ಬರು ಲವ್ ಮಾಡ್ಲಿಲ್ಲ ಅಂದಿದ್ರ ಬಾಯಿ ಮುಚ್ಕೊಂಡು ಅವ ನಿಹಾರಿಕನ್ ಮದುವೆ ಆಕಿದ್ದ. ಅವ ನಿಹಾರಿಕನ್ ಮದುವೆ ಆಗಿದ್ರ ಈ ಸಂಬಂಧ ಅತ್ತಿಯರು ಮಾವರು ನಮಗ ಹಾತಿದ್ರು, ನಮಗ ಬರ್ತಿತ್ತದು.
ಲೇ, ನಿನಗ ಯಾರ ಅವ್ನ್ ಲವ್ ಮಾಡಂದಿದ್ದ? ಆ, ಎದಕ್ ಲವ್ ಮಾಡಿದ್ನಿ ಅವನ್ನ? ಯವ್ವ, ನಂಗೆ ಗೊತ್ತಿಲ್ವೇ, ನೀನ್ ಹಂಗೆ ಕೇಳಿದ್ರೆ ಏನ್ ಹೇಳ ನಾನು?
ಹೋಗ್ಲಿ ಬಿಡ್ಲೇ ಗೀತಾ, ನಿನಗೆ ಯಾಕೆ ಇಷ್ಟಕ್ಕೊಂದು ಹೊಟ್ಟೆ ಕಿಚ್ಚ? ನೀನು ಸಂಗೀತ ಅತ್ತಿಗೆಮ್ಮ ಮಾಡ್ದಂಗೆ ಮಾಡಕತ್ತಿಯಲ್ಲ.
ಹಂಗಲ್ರಿ, ಎಲ್ಲಾದ್ರಾಗುನು ಆಕಿ ಆಕಿ ಮಗಳ ಇರ್ಬೇಕು ಮುಂದ ಮುಂದ ಅಂತಾಳ. ನ- ನಾವು ಮನಿ ಕಟ್ಸಿದ್ದಕ್ಕಿಗೆ ಹೊಟ್ಟೆ ಕಿಚ್ಚಿತ್ತ ಹೆಂಗ? ನಾವಂತ್ರು ಚಂದಾಗ ಮನಿ ಕಟ್ಸ್ಕೊಂಡ್ವಿ, ಆಕಿಗೆ ಆಗ್ಲಿಲ್ಲ. ಅದ್ರಾಗ ಆಕಿಗೆ ಅದ ಜಗ್ ಹೊಟ್ಟೆ ಉರಿತಿತ್ತು. ಈಗ ಏನ್ ನಾವು ಚಲೋ ಸಂಬಂಧ ಕೊಟ್ಟಿದ್ರಕಿ ಇನ್ನ ಹೊಟ್ಟೆ ಉರಿತಿತ್ತು ಬಿಡು ನನ್ನ ಮಗಳನ್ನ. ಹ್ಮ್ ಏನ್ ಮಾಡ್ಬೇಕೀಗ? ಇವ್ರಿಬ್ರು ಲವ್ ಪ್ರೀತಿ ಮಾಡ್ಯಾರ, ಲವ್ ಮಾಡ್ಯಾರ ಅನ್ನೋದಕ್ಕೆ ಕಾರಣಕ್ಕನ ಹಿಂಗ್ ಮತ್ತ ನಾವು ಸುಮ್ಮನಾಗ್ಬೇಕು ನೋಡಿ ಈಗ.
ಲೇ, ಅವನು ಹುಡುಗ ಗೊತ್ತಿದವದನ, ಚಲೋ ಅದನ, ಕೆಟ್ಟ ಚಟ ಇಲ್ಲ.
ಇವಂಗೂ ಇಲ್ರಿ, ನಿಖಿಲಗುನು ಏನು ಕೆಟ್ಟ ಚಲ ಇಲ್ಲ, ಚಟ್ ಕೆಟ್ಟ ಚಟ ಇಲ್ಲ ನೋಡಿ. ಇಲ್ಲ, ಅವ್ರ ಅವನು ಎಷ್ಟು ಮಾಡರ್ನ್ ಅದಾಳ, ಅವ್ರ ಅಪ್ಪನು ಎಷ್ಟು ಮಾಡರ್ನ್ ಅದಾನ, ಅವ ಹೆಂಗದಾನ, ಇವ ಅದಾನ ನೋಡಿ ಅಲ್ಲ, ಗುಂಗುರು ಕೂದ್ಲ ತಲೆ ಮೇಲೆ ಇಟ್ಕೊಂಡ ಅಸಹ್ಯ. ಯವ್ವ, ಹಂಗ ಅನ್ಬಾಡ್ಬೆ ನೀನು. ನಾ ಮದುವೆ ಆಗತ್ತೀನಿ, ಇಷ್ಟ ದಿನ ಅವನ ಚಲೋ ಅವನ ಚಲೋ ಅಂದಿದ್ದೆ. ಅವಾಗ ನೀನಾದ್ರೂ ಮೊದ್ಲು ವಿಕ್ರಮ್ ಅವಾಗ ನನ್ನನ್ನು ಕೊಡ್ಬೇಕಂತ ಪ್ರಯತ್ನ ಮಾಡ್ದೆ ಇಲ್ಲ ಹೇಳು? ಈಗ ಚಲೋ ನೋಡಿದ ಕೂಡಲೇ ಅವ್ನ್ ಕೊಡ್ಬೇಕಂತೇನ? ಲೇ, ಬಾಯ್ ಮುಚ್ಚ ಸಾಕು. ಮತ್ತ ಯಾರಿಗಾದ್ರೂ ಇರಲ್ಲ ನನ್ನ ಮಗಳು ಚಂದಾಗ ಮನಿ ಚಂದನ ಮನಿಗೆ ಹೋಗ್ಬೇಕು ಅನ್ನೋದು. ಆಮ್, ಆಕೆ ಮೊದ್ಲಾಗಿದ್ದಾನ ನನ್ನ ಜೊತೆಗೆ ಕಾಂಪಿಟೇಷನ್ಗೆ ಎಳೆದಿದ್ಲ ಆಕಿ. ಈಗಲ್ಲ, ನಾನು ಮದುವೆಯಾಗಿ ಬಂದಾಗಿದ್ದ ನಾನು. ಮತ್ತು ನನಗೂ ಇರಲ್ಲ ನನ್ನ ಮಗಳು ಚಂದಾಗಿರ್ಬೇಕು ಅನ್ನೋದು.
ಲೇ, ಆಕಿ ವಿಕ್ರಮನ ಮದುವೆ ಆದ್ರ ಆ ಸೌಜನ್ಯ ಮತ್ತು ವಿಕ್ರಮ ಚಲೋನ ಇರ್ತಾರ. ನನಗ ನಿಖಿಲ್ ಮತ್ತು ನಿಹಾರಿಕಾ ಹೆಂಗಿರ್ತಾರ ಗೊತ್ತಿಲ್ಲ, ಸೌಜನ್ಯ ವಿಕ್ರಮ ಚಲೋ ಅಂಕರು ಇರ್ತಾರ.
ಏನ ನೀವ ಒಪ್ಕೋಬೇಕು, ನೀವ ಇಷ್ಟಪಡ್ಬೇಕು, ಬೇಕಾದಂಗ ಇದ್ದು ಸಂಬಂಧ. ಹೋಲ್ ಬಿಡ್ರಿ, ಈಗೇನು ಮಾಡೋಕ್ಕಾಗಲ್ಲ, ಒಪ್ಕೊಂಡ ಬಿಟ್ಟಿವ್ಯಾ. ಮೊದ್ಲಿಕ್ಕಿದ್ ಮದುವೆ ಆತಂದ್ರೆ ಅಷ್ಟ ಸಾಕಾಗೈತಿ. ಏನವ, ನಮಗಂತೂ ಫೋನ್ ಮಾಡೋದಲ್ಲ, ನಿನಗೇನ್ರ ಮಾಡಿದ್ ನಾನು ಫೋನ್? ಹಂಡ ಕೆವ ಬರ್ತೀವಿ ಏನಂತಂದ. ನಾ ಅವನ ಜೊತೆ ಮಾತಾಡಿಲ್ಲವ. ಯಾಕ? ಏನ ಅಕ್ಕಂದು ಒಂದೇನಾರು ಫಿಕ್ಸ್ ಆಗೋವರೆಗೂ ನಾ ಮಾತಾಡಲ್ಲ ಅಂತ ಹೇಳಿನಿ, ಅದಕ್ಕೆ ಫೋನೇ ಮಾತಾಡಿಲ್ಲ.
ಅತ್ತಿ.
ಏನು ಫೋನ್ ಮಾಡಿಲ್ಲ ಅಂತ ಹೇಳ್ತಿದ್ದಿ, ಬರಕ್ ಹೇಳಿ ಏನ ಮತ್ತೆ ಅವಂದ ಅದ ದನಿ ಬಂದಲ್ಲವ. ಯವ್ವ, ನಾನು ಏನು ಹೇಳಕತ್ತೀನಿ? ಮಾತಾಡೋದಿಲ್ಲ ಅಂದ್ಮ್ಯಾಗ ಬಾ ಅಂತ ಯಾಕೆ ಹೇಳ್ತೀನಿ? ಯಾಕೆ ಬಂದಾನ ಏನ? ನಾ ಫೋನ್ ಎತ್ತಿಲ್ಲ ಅಂತ ಕ- ಬಂದಾನ ಏನ ಗೊತ್ತಿಲ್ಲ ನನಗೂ. ನಿನ್ ಫೋನ್ ನಂಬರ್ ಐತಲ್ಲ, ಇಲ್ಲ ಅಪ್ಪನ ಫೋನ್ ನಂಬರ್ಗಾರ ಮಾಡ್ಬೇಕಿತ್ತು. ನನಗೆ ಹೆಂಗ್ ಗೊತ್ತು? ನಾ ಒಳಗಿರ್ತೀನಿ, ನಂಗೆ ಮಾತಾಡಕ್ ಇಷ್ಟ ಇಲ್ಲ ತನ್ನ ಜೊತೆಗೆ.
ಸುಮ್ಮನೆ ನಿಂದ್ರವ, ರಗಳಿ ಮಾಡ್ಬೇಡ್ರಿ. ಅತ್ತಿ ಮಾಡಕತ್ತಿ ನೀನು ಸೌಜನ್ಯ, ಸುಮ್ಮನೆ ನಿಂತ್ಕೋ ಬಾ ಅಂತ. ಏಯ್, ಒಳಗ್ ಬಾರಪ್ಪ ವಿಕ್ರಮ.
ಆರಾಮ್ ರೀ ಅತ್ತಿ, ಆರಾಮ್ ರೀ ಮಾವ, ಆರಾಮದಿ ಸೋಜು? ಹಾಂ ಆರಾಮದಿವಪ್ಪ, ಬಾ. ಮನೆಗೆಲ್ಲ ಆರಾಮದಾರ?
ಅವರ ಅಪ್ಪರ ಆರಾಮದಾರ ವಿಕ್ರಮ, ನೀ ಆರಾಮದಿಯಪ್ಪ? ಬಾ ಕುಂದ್ರ ಬಾಲ.
ಹ್ಞೂ ರೀ ಅತ್ತಿ. ಈಕಿ ನನ್ನ ಫೋನು ತೆಗಿವಳ್ಳು ನೋಡ್ರಿ, ಎಷ್ಟು ಸರಿ ಫೋನ್ ಮಾಡಿದ್ರೂ ಫೋನು ತೆಗಿವಳ್ಳು.
ಬಾ, ನೀವಿಬ್ರು ಯಾವಾಗ ಗುದ್ದಾಡ್ತೀರಾ ಯಾವಾಗ ಒಂದಾಕೀರ ನಮಗ್ ಗೊತ್ತಿಲ್ಲ. ಅಂದಂಗ ವಿಷಯ ಗೊತ್ತಾತನಪ್ಪ?
ಇಲ್ಲತ್ತಿ, ಏನು ಗೊತ್ತಿಲ್ಲ. ಆ, ಅವ್ವ ಅಪ್ಪ ಬಂದಾರ, ಅಲ್ಲಿ ಸಂಗೀತ ಅತ್ತಿ ಮನೆಗೆ ಹೋಗ್ಯಾರ. ಅಲ್ಲಿ ಹೋಗಿ ಬರ್ತೀವಿ, ನೀ ಅಲ್ಲಿ ಹೋಗಿರಂದ್ರು, ನಾವು ಇಲ್ಲಿಗೆ ಬಂದ್ವಿ.
ಹೌದನ? ಏನ್ರ ವಿಷಯ ಇತ್ತನ?
ಹಾಂ, ಅದ ಹಣ್ಣು ಹಿಡಿದ್ರ ಬಗ್ಗೆ ಮಾತಾಡಕ ಬಂದಾರ. ಆಮೇಲೆ ಆ, ಅಮ್ಮನ್ನು ಅಜ್ಜನೂ ಕರ್ಕೊಂಬರ್ತೀನಿ ಅಂದರು.
ಆತ, ಚಲೋ ಆತ.
ನನ್ನ ಮ್ಯಾಗ ಯಾಕೆ ಸಿಟ್ಟು ಸೋಜು ನಿಂಗ? ನಾನೇನು ಮಾಡೀನಂತ ಸಿಟ್ಟು ನಿಂಗ?
ಯಾಕೆ ಸಿಟ್ಟಂದ್ರ ಏನ್ ಹೇಳಿ? ನಾ ಹೇಳಿನಲ್ ಮಾವ, ಅಕ್ಕಂದು ಒಂದೇನಾರ ಫಿಕ್ಸ್ ಆಗೋವರೆಗೂ ನಾನಂತರೂ ನಿಜವಾಗ್ಲೂ ನಿನ್ ಜೊತೆ ಮಾತಾಡೋಕ್ಕೂ ಇಷ್ಟಪಡಲ್ಲ. ಅದು ಅಪ್ಪಿ ತಪ್ಪಿಗೆ ಗೊತ್ತಾತು ಅಂದ್ರ ರಗಳೆ ಆಗತ್ತಂತ ಅಪ್ಪ ಹೇಳಿಲ್ಲ ನಾ ಅವತ್ತು. ಈಗ ಆತ್ ಬಿಡು, ಫಿಕ್ಸ್ ಆಗೈತಲ್ಲ ಈಗ, ಇನ್ನೇನು ಅವರು ಹಣ್ಣಿಡಕ್ ಬರ್ತಾರ.
ಅತ್ತಿ, ನಿಹಾರಿಕಂದ್ ಫಿಕ್ಸ್ ಆತ?
ಹ್ಞೂನಪ್ಪ, ಫಿಕ್ಸ್ ಆತ್ ನೋಡು. ಡಾಕ್ಟರ್ ಅದಾನ ಅವನು, ಹುಬ್ಳ್ಯಾಗಿರ್ತಾನ, ಯಾವ್ದೋ ಹಳ್ಳಿಗೆ ಹೊಕ್ಕಾನಂತ, ಚಲೋ ಕಟ್ಸ್ಯಾರಂತ ಅವ್ರ ಮನೆ ಒಬ್ಬವನ ಮಗ. ಬಾಳ್ ಮಾಡಿ ನಿಂಗೆ ಗೊತ್ತೈತೇನ, ನಿಖಿಲ್ ಅಂತೇಳಿ.
ಅದ್ ನಿಖಿಲ್ ಅವರು ತಾಯಿ ಲಾಯರು, ತನ್ ಅಲ್ಲ ತ- ತಂದೆ ಲಾಯರು, ತಾಯಿ ಡೆಂಟಿಸ್ಟ್ ಇದ್ರಲ್ಲ, ಅವರುದಿಲ್ಲ?
ಹಾ ಹಾ ಅವ್ರ ನೋಡು.
ಹಾಂ, ನಂಗೆ ಗೊತ್ತದಾರ ಅವರು. ನನ್ನ ನಾನು ಅವನ ಒಟ್ಟಿಗೆ ಓದಿರೋದು ಆ್ಯಕ್ಚುಲಿ. ಅಂದ್ರೆ ಅವನು ಆಮೇಲೆ ಬೇರೆ ಮಾಡ್ದ. ಅದ್ರೊಳಗೆ ನಮ್ದು ನಾನು ಮೆಡಿಸಿನ್ ತಗೊಂಡೆ, ಆತ ಬೇರೆ ತಗೊಂಡ.
ಹೌದನ? ಹಾ, ನಂಗೆ ಗೊತ್ತಿಲ್ಲಪ್ಪ. ನಾವೇನು ಈ ವಿಷಯ ಹೇಳಿಲ್ಲಲ್ಲ, ಆಮೇಲೆ ನಿನ್ನ ವಿಷಯನೂ ಮಾತಾಡಲಿಲ್ಲ ಸಂಗೀತಕ್ಕ. ಆಕೆ ಬಾಯಾಗಂಕರ ನಿನ್ನ ಹೆಸರು ಬಂದಿಲ್ಲ ಬಿಡು. ಆಗ ತೆಗ್ದಿಲ್ಲ ಅಂದ್ರೆ ನಾವು ತೆಗೆದು ಮತ್ತೆ ಹೇಳ್ತಿದ್ವಿ ಹಿಂಗ ಅದಾನ ನಮ್ಮ ಅಳಿಯಾನು ಅಂತಂದು. ಮತ್ತೆ ಆಕೆ ಮತ್ತೆ ಏನು ಮಾತಾಡಲಿಲ್ಲ, ಹಂಗಾಗಿ ನಾವು ಸುಮ್ಮನಾದ್ವಪ್ಪ. ಆಮೇಲೆ ಇಷ್ಟಿಷ್ಟಕ್ಕ ಲಘುನ ಸಿಟ್ಟೊಂದು ಮಾಡ್ಕೋತಾಳೆ ನಿಮ್ಮ ಅತ್ತಿ, ಗೊತ್ತತ್ತಲ್ಲ ನಿಮ್ಮ ಅತ್ತಿ ಗುಣ. ಹ್ಞೂ ಬಾ ಬಾ, ಬರ್ಲಿ ಬಾ, ಮಾತಾಡೋಣಂತೆ. ನಿಮ್ಮ ಅವ್ವ ನಿಮ್ಮಪ್ಪನ ಬರ್ಲಿ. ಮತ್ತೆ ಚಲೋ ಮಾಡ್ಯಾರ ಅವರು ಅಲ್ಲೇ ಮೊದ್ಲೋಗಿ, ಇಲ್ಲ ಅಂದ್ರ ಸಂಗೀತಕ್ಕನ ಕಾಟ ತಡ್ಕೊಳಕ್ಕಾಗಲ್ಲ. ಸಂಗೀತ ಯಾರು ಬಂತಡ್ರವಾ? ಬಂದೆ. ಅಯ್ಯ ಅತ್ತಿಗೆಮ್ಮ, ಅಣ್ಣ ಬರ್ರಿ ಬರ್ರಿ. ಏನ್ ಗೊತ್ತೇನೆ ವಿಷಯ? ನಾನಾ ಫೋನ್ ಮಾಡ್ಬೇಕಂತ ಮಾಡಿದ್ನೆ ಅಣ್ಣ ನಿನಗ. ಬರ್ರಿ ಕುಂದರ್ರಿ. ಹೌದನವ, ಚಲೋ ಆತ. ಅಲ್ಲ ಹುಡುಗಿ, ಆರಾಮರದಿ ಇಲ್ಲ? ಬೇಸರ ಮಾಡ್ಕೊಂಡಿದ್ದೆ ಅದ್ರಾಗ, ಅದಕ್ಕೆ ನಾವು ಮೊದ್ಲು ಇಲ್ಲಿಗೆ ಬಂದ್ವವ, ಆಮೇಲೆ ಅಲ್ಲಿಗೆ ಹೋದ್ರ ಆತ. ಅಂದ್ರ ಬೇಸರ ಮಾಡ್ಕೊಂಡಿದ್ದೆಲ್ಲ ಅಂತಾನೆ ಇಲ್ಲಿಗೆ ಬಂದ್ವವ. ಏನು ಬೇಸರ ಮಾಡ್ಕೊಂಡಿದ್ವಿ ಅಂತ ನಮ್ಮ ಮೊದ್ಲು ಇಲ್ಲಿಗೆ ಬಂದ್ವಿ, ಇನ್ನು ಎಲ್ಲಿಗೆ ಹೊಂಟಿದ್ರಿ? ಮತ್ತೆ ಯಾರು ಬಂದಾರ? ವಿಕ್ರಮ್ ಬಂದಾನ?
ಏ ಏನ ನೀನು, ನಿನ್ನ ಬಾಯ ಸುಮ್ಮನಿರೋದಲ್ಲೇ, ಏನಾರ ಮಾಡಿರ್ತಿ ಬಿಡಿ ನಮ್ಮನ್ನ ನೀನು.
ಇಲ್ಲವ, ನಿನ್ ಮುಂದೆ ಸುಳ್ಳು ಹೇಳಕ್ ಏನೈತಿ? ಮೊದ್ಲು ಹೋಗಿ ಅಲ್ಲೇ ಗೀತಾನರ್ ಮನ್ಯಾಗನ ಕುಂತು ಮಾತಾಡೋಣ ಅನ್ಕಂಡ್ವಿ. ಯಾಕಂದ್ರೆ ನಿಮ್ಮ ಅತ್ತಿ ಮಾವ ಅಲ್ಲೇ ಇರ್ತಾರ, ನಿನಗೊಂದು ಬ್ಯಾಸರಾಗಿತ್ತಲ್ಲ ಅಂತ ಅನ್ಕಂಡ್ವಿ. ಏನ್ ವಿಷಯ ಅಂದ್ರ, ಈಗ ನಿನ್ನ ಬ್ಯಾಸರಾಗಿತ್ತು ನೋಡು, ಅದಕ್ಕೆ ನೀ ನೋಡಿದ್ರ ತವ್ರ ಮನಿ ಬ್ಯಾಡ ಅಂತ ಅಲ್ಲಿಂದ ಬಂದಿದ್ದೆ.
ಸಮಾಧಾನ ಮಾಡಕಂತ ಬಂದ್ವಿ ನಾವು. ಮತ್ತೆ ಅಲ್ಲೇ ಕರ್ಸೋಣ ಅನ್ಕೊಂಡ್ವಿ, ಮತ್ತೆ ಅಲ್ಲಿ ಕರ್ಸಿದ್ರೆ ನೀನು ಅಲ್ಲಿ ಕರ್ಸಿದ್ರೆ ನಾನು ಅನ್ಕಂತಿದ್ದೆ ಅಂತಂದು ನಿನ್ ಜೊತೆ ಬಂದು ಮಾತಾಡಿ ಅಲ್ಲಿಗೆ ಹೋಗೋಣ ಅಂದೆ ಅಷ್ಟ. ಅತ್ತಿಗೆಮ್ಮ, ನನಗ ಗೊತ್ತೈತ್ರಿ ನೀವೇನ್ ಹೇಳಕ್ ಬಂದ್ರಿ ಅನ್ನೋದು ಗೊತ್ತೈತೆ. ಯಾರು ಹೇಳಿದ್ರು ನಿನಗ? ಹೇಳಿದ್ರ ಯಾರದ?
ಲೇ ಸುಮ್ಮನಿರ್ಲಿ, ಏನು ಮುಂದೊಂದು ಮುಂದ ಮಾತಾಡ್ತಿದ್ದಿ?
ಏನ್ ವಿಷಯ? ಏನ್ ಹೇಳ್ಬೇಕು? ಏನ್ ಮುಚ್ಚಿಡಕತ್ತೀರಿ ನೀವು?
ಏನಿಲ್ಲವ, ನೀ ಏನ್ ಹೇಳಕತ್ತಿ ಹೇಳ, ನೀ ಏನ್ ವಿಷಯ ಹೇಳಕತ್ತಿದ್ದಿ ಎದ್ರ ಬಗ್ಗೆ?
ನೀ ಸುಮ್ನಿರಣ್ಣ, ಅತ್ತಿಗೆಮ್ಮ ಏನೋ ಹೇಳಕತ್ತಾರ, ನೀ ಸುಮ್ನಿರು. ಹೇಳ್ರಿ ಅತ್ತಿಗೆಮ್ಮ, ಏನ್ ವಿಷಯದ ಬಗ್ಗೆ ಮಾತಾಡಕ್ ಬಂದಿರಿ? ಅಷ್ಟಕ್ಕೂ ನೀವ್ಯಾಕೆ ಈಗ ಗೀತಾನರ್ ಮನೆಗೆ ಹೋಗಿರಿ? ಅಲ್ಲಿ ಏನೈತಿ? ನಮ್ಮ ಮನೆಗೆ ಕೂತ್ ಮಾತಾಡ್ರಿ. ನಾ ನಿಮಗ್ ಸಂಬಂಧ ಇರೋದು, ಆಕೆ ಯಾಕೆ ಸಂಬಂಧ ತಕ್ಕಳ ನಿಮಗ? ಹಾ, ಏನ್ ವಿಷಯ? ಏನ್ ನಡ್ಸಿರಿ ನೀವು? ಏನದು? ಅದು ಅದು ಏನಂದ್ರ, ನಾವು ನಮ್ಮ ಮಗ್ಗ ಕನ್ಯೆ ನೋಡಕತ್ತೀವಿ. ಹಾ, ಆ ಕನ್ಯೆ ತೋರಿಸ್ತಿ ತೋರ್ಸ್ರಿ ಅಂತಂದು ಹೇಳಕ ನಿನ್ನ ಗಂಡಗ ಮತ್ತೆ ರಮೇಶಿಗೆ ಹೇಳೋಣ ಅಂತ ಬಂದ್ವಿ. ಈಗ ಅವ ಅಲ್ಲಿಗೆ ಹೋದ, ಇಲ್ಲಿ ಬರಕ್ ಮನ್ಸಿಲ್ಲ ಅಂತಂದು ವಿಕ್ರಮ ಮತ್ತೆ ಇರೋದು ಹೇಳ್ತೀವಿ ನೋಡು, ಅಲ್ಲಿಗೆ ಹೋದವ, ನಾವ್ ಇಲ್ಲಿಗೆ ಬಂದ್ವಿ. ಹಂಗೆ ಹೇಳಿದ್ನ್ಯಾ ನಾಟ. ಕನ್ಯೆ ಅಂತೂ ನೋಡಕತ್ತೀವಿ ನಾವು. ಬೇರೆ ಬೇರೆ ಕನ್ಯೆ ಯಾಕೆ ನೋಡ್ತೀರಿ? ಆಕೆ ಅವಕ್ಕೆ ಸುಂದ್ರಿನ ಲವ್ ಮಾಡೋಣ ಅನ್ನಲ್ಲ ಅವ, ಆಕಿಗೆ ಕೊಟ್ಟು ಅಕ್ಕಿನ ಕೊಟ್ಟು ಮದ್ವೆ ಮಾಡ್ಬೇಕು. ಯಾಕ ರೊಕ್ಕ ಕೊಡಲ್ಲ ಅಂದ್ರನ ಅವ್ರು? ಏನ್ ಏನಾರ ಐಬ್ ಐತೆ? ಏನಿಲ್ಲವ, ಐಬು ಇಲ್ಲ ಏನೂ ಇಲ್ಲ. ಹುಡುಗಿ ಚಲೋ ಐತಿ, ರೊಕ್ಕನೂ ಕೊಡ್ತಾರ, ಚಂದಾಗ ಮದುವೆನೂ ಮಾಡ್ಕೊಡ್ತಾರ. ನಿನ್ನಂಗೆ ಕೊಜ್ಜಲಾರು ಇಲ್ಲ, ಹೇಳೋದನ್ನು ಕೇಳೋದಿಲ್ಲ ಬಿಡೋದಿಲ್ಲ. ಇನ್ನ ನಾವು ನೋಡಕ್ ಹೋಗಿಲ್ಲ ಕನ್ನೆ, ನೋಡಕ್ ಹೋದಾಗ ಹೇಳ್ತೀವಂತ ಆತಾ. ಒಂದೆರಡು ಸುಮ್ನಾಗ ಅದೇನೋ ಹೇಳಕ್ ಬಂದೆಲ್ಲ. ಇನ್ನ ಮನೆಗೆ ಬರ್ತಿದ್ದಂಗ ನಾ ಆರಾಮದಿರೇನು ಇಂತಿಲ್ಲ ಏನಂತಿಲ್ಲ ಬರ್ರಿ ಅಂತಿಲ್ಲ. ಒಮ್ಮಕ್ಳಿಗೇನ ಅದೇನ್ ಗೊತ್ತನ, ನಾನಾ ಫೋನ್ ಮಾಡ್ಬೇಕಂತಿದ್ದಂತ ಖುಷಿ ಖುಷಿ ಹೇಳಕತ್ತಿದ್ದೆಲ್ಲ. ಏನ್ ಹೇಳದ್ನ ಕೇಸ್ಕೊಂತೀವಿ. ಹಾ ಹಾ ನಿಮ್ಮಗ ಹೇಳ್ಬೇಕು ಮೊದ್ಲಂತನ ಕಾಯಕತ್ತಿದ್ನ್ಯಾ ಮತ್ತೆ. ಆ ಚಲೋ ಆತ ನೀವ ಬಂದಿದ್ದು, ಫೋನ್ ಮಾಡಿ ಹೇಳಕ್ಕೆ ಇದ್ನ್ಯಾನ. ಏನಿಲ್ಲ, ನಮ್ದು ನಿಹಾರಿಕಂದು ಮದುವೆ ನಿಶ್ಚಯ ಆತ. ಹಾ, ಒಂದ್ ವಾರದ ನಿಶ್ಚಯ ಮಾಡಿದ್ರ ಅದ್ ಹೆಂಗ? ಅದ್ ಹೆಂಗಂದ್ರ ಅದ್ ಹಂಗ ಕಂಕಣ ಮಣ ಕೂಡಿ ಬಂದ್ರ ಹಡ ತಂದೆ ತಾಯಿನೂ ಕೇಳೋದಿಲ್ಲ ಅಂತ. ಹಂಗ ಏನ್ ಮಾಡ್ಬೇಕು? ಬಂತು ಚಲೋದ ಸಂಬಂಧ, ನಿಮ್ಮಕ್ಕಿಂತ ಹತ್ತರಷ್ಟು ಆಸ್ತಿವಂತರದಾರ ಏನ್. ಆಮೇಲೆ ಅವನು ಡಾಕ್ಟ್ರ, ಆದ್ರ ಹಳ್ಳಿಯಾಗಿರಂಗಿಲ್ಲ ನಿಮ್ಮಂಗ, ಸಿಟಿಯಾಗಿರ್ತಾನ. ನೋಡತ್ಲಿಗೆನ ನಮ್ಮ ಹುಡುಗಿನ ಒಪ್ಕೊಂಡ ಗೊತ್ತನ. ಚಲೋ ಆತವ, ಚಲೋ ಆತ. ಹತ್ರಷ್ಟೇ ಇರ್ವಲ್ರಕ ನೀನ ಚಂದಿರ, ನಾವ್ಯಾರು ಚಂದಿರೋದ್ ಬೇಡ ಆತ. ಸಮಾಧಾನ ಮಾಡ್ಕೊಂಬಿಡು ಈಗ ಆತಲ್ಲ. ಇನ್ನೇನ ನಿನ್ ನಿನ್ ಮಗಳದ್ ಫಿಕ್ಸ್ ಆತಿಲ್ಲ? ಯಾವತ್ತು ಮದಿವಿ? ಏನದ್ದು ಒಂದ್ ವಾರದಾಗ ಮಾಡಕೇನ? ಅಯ್ಯ ಅದ್ಗೆಮ್ಮ, ಅದನ್ನ ಯಾಕ್ರಿ ಒಂದ್ ವಾರದಾಗ ಮಾಡ್ಲಿ ನಾನು? ನಾ ಚಂದಗ ಮದ್ವಿ ಮಾಡಿ ಎಲ್ಲ ಕಾರ್ಯಕಟ್ಲಿನ ನಿಯಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತೀನಿ ನಾನು. ಅವರು ಚಲೋ ಅದಾರ್ರಿ, ಎಲ್ಲಾನು ಮಾಡಂದ್ರಿ. ಐದ್ ದಿನ ಮದ್ವಿ ಮಾಡೋಣ ಅಂತ ಹೇಳಾರ. ಒಂದಿನ ಅದು ಒಂದಿನ ಇದು ಏನೇನ ಅಂದ್ರ ಅವ್ರು, ಅದನ್ನೆಲ್ಲ ಹೇಳ್ತೀನಿ ನಿಮಗ, ಇವಾಗ ಬೇಡ.
ಆತ್ ಬಿಡವ, ಮಾಡು, ಚಲೋ ಆಗ್ಲಿ. ಆಕಿ ಚಂದಿದ್ರ ಒಳ್ಳೇದಲ್ಲ. ಆಕಿ ನನ್ ಸೊಸಿಯ ಸ್ವಾದ್ರ ಸೊಸಿ, ಆಕಿ ಖುಷಿ ಇದ್ರ ನಮಗೂ ಖುಷಿ ಅಲ್ಲವ. ಹಂಗ್ಯಾಕಂತಿದ್ದಿ ಸಂಗೀತ? ಅಂದಂಗ ಎಲ್ಲಿ ಯಾರು, ಏನು ಹುಡುಗನ ಹೆಸರು ಏನು, ಯಾರಿಗಾರ ಹತ್ಕೊಂಡ ನನ್ನ ನಮಗ?
ಹುಡುಗ ಡಾಕ್ಟ್ರ್ ಅಣ್ಣ, ಹುಡುಗನ ಹೆಸರು ಹೇಳುದಿಲ್ಲ, ಯಾರು ಯಾವ ಊರುನಂತ ನಾ ಹೇಳುದಿಲ್ಲ ಅಣ್ಣ. ಯಾಕವ ನಾವೇನ್ ಹದಗೆಡ್ಸ್ತೀವಿ ಅಂತ ತಿಳ್ಕೊಂಡೇನ? ನಿನ್ನಂಗ ಕೆಟ್ಟ ಬುದ್ಧಿ ಐತೆ ಅಂತ ತಿಳ್ಕೊಂಡಿ ನಮಗ? ಅಂತ ಕೆಟ್ಟ ಬುದ್ಧಿ ಏನಿಲ್ಲವ, ಹೇಳಲ್ಲಲ್ಲ ಹೇಳ್ಬೇಡ. ಆದ್ರ ಇದನ್ನ ಮಕ್ಕ ಕೊಡ್ದಂಗ ಹಿಂಗ್ ಮಾತಾಡ್ಬೇಡ. ಬಂದೀವಂದ್ರ ಮನಿಗೆ ನಮಗೂ ಮಾನ ಮರ್ಯಾದೆ ಐತಿ. ಯಾಕಂದ್ರ ಹಂಗ ಸಿಟ್ ಮಾಡ್ಕೊಂಡು ಹೋಗ್ಯಾಳ ಮನಿ ಹೆಣ್ಮಗಳು, ಅಯ್ಯೋ ಅನಸ್ಬಾರ್ದನ್ನ ಕಾರಣಕ್ಕ ಬಂದೀವ್ ನಾವೀಗ. ಏನ ಅಯ್ಯೋ ಅತ್ತಿಗೆಮ್ಮ, ನಾನೇನ್ ನಿಮಗ್ ಬೇಜಾರ್ ಮಾಡ್ಬೇಕಂತಿಲ್ಲ, ಇರೋ ವಿಷಯ ಹೇಳಕತ್ತೀನಿ. ಹಣ್ಣಿಡಕಂಕ್ರು ಇವತ್ ನಾಳೆ ಬರ್ತಾರ, ಬಂದ್ ಹಣ್ಣಿಟ್ಟು ಹೊಕ್ಕಾರ. ಇಷ್ಟ್ರಾಗನ ಕಾರ್ತಿಕ್ ಮಾಸದಾಗ ಮದ್ವಿ ಬಂದಾರ, ಮುಗೀತು. ಇನ್ನೊಂದ್ ಎರಡು ತಿಂಗಳದಾಗ ನಾವು ಮದ್ವಿನ ಮಾಡಿ ಮುಗಿಸ್ತೀವಿ. ಚಂದಾಗ ಕರಿತೀನಿ, ಬಂದ್ ನೋಡುವಂತ್ರಂತ. ನೀವು ಬಾಯಿ ಮೇಲೆ ಬರಲ್ಲ ಇಟ್ಕೋತೀರಿ, ಹುಡುಗನ್ ನೋಡಿದ್ರಂದ್ರ ಹಂಗ ಕೈ ತೊಳೆದ್ ಮುಟ್ಬೇಕು, ಹಂಗದ ನನ್ನ ಅಳಿಯ. ನಿನ್ನೆ ಫೋನ್ ಮಾಡಿ ಫೋನ್ ಇಲ್ಲನು ಅಂದ, ಇಲ್ಲ ನಮ್ಮ ಅಪ್ಪಂದ್ರಾಗ ಮಾತಾಡ್ತೀನಿ ಅಂದ್ಲಿಕ್ಕಿ. ಅದಕ್ಕ ಫೋನ್ ಕೊಡ್ಸಿಗೇನ ಬಂದ್ ಗೊತ್ತನ, ಅದ ಎಂತದ ಐಫೋನ್ ಅಂತ ನೋಡು, ಹ್ಮ್ ಎಪ್ಪತ್ತೈದು ಸಾವಿರ ಅಂತ. ಆ, ಎಂತದ ಅಂದ್ಲವ ಅದು, ಹದ್ ಹತ್ತು ಹನ್ನೊಂದು ಹನ್ನೆರಡು ಇರ್ತಾವಂತ, ಹದಿನಾಲ್ಕು ಕೊಡ್ಸ್ಯಾನ ಅಂತ ಈಕಿಗೆ ಗೊತ್ತನ? ಏನು ಹದಿನಾಲ್ಕು ಫೋನ್ ಕೊಡ್ಸ್ಯಾನ? ಹ್ಮ್ ಕೊಡ್ಸ್ಬೇಕಾತ ಬಿಡು. ಮುಂಜಾನೆ ಒಂದು, ಸಂಜೆ ಮುಂದೊಂದು, ಮಧ್ಯಾಹ್ನ ಒಂದು, ಉಂಡಾಗೊಂದು, ನಿಂತಾಗೊಂದು, ಕುಂತಾಗೊಂದು, ಮಕ್ಕೊಂಡಾಗೊಂದು, ಕುಣಿಯ ಮುಂದಾಗೊಂದು ಮಾತಾಡಕ್ ಕೊಡ್ಸ್ಯಾನ. ಅಯ್ಯ ಫೋನ್ ನಂಬರ್ ಅಂತ ಅದು ಹದಿನಾಲ್ಕು ಅಂದ್ರ ಅದು ಎಂತದ ಆಪಲ್ ಫೋನ್ ಅಂತ ನೋಡು, ಹದಿನಾಲ್ಕು ಅಂತದ, ಅದನ್ನ ಕೊಡ್ಸ್ಯಾನ. ಹ್ಮ್ ಇನ್ನ ಹಣ್ಣು ಇಟ್ಟಿಲ್ಲ, ಆಗ್ಲೇ ಹುಡುಗ ಹುಡುಗಿನ ಓಡಾಡಕ್ ಬಿಟ್ಬಿಟ್ಟಿರನ? ಇಲ್ಲವ, ಓಡಾಡಕ್ ಬಿಟ್ಟಿಲ್ಲ. ಫೋನ್ ಐತೇನೋ ಅಂತ ಕೇಳ್ದ, ಫೋನ್ ಇಲ್ಲ ಅಂದ್ಲು. ಒಂದ್ ಸಿಮ್ಮು ಒಂದ್ ಫೋನು ತಂದು ಕೊಟ್ಟು ಹೋಗ್ಯಾನ ಆಟ. ಇದುವರೆಗಾದ್ರೂ ನಾವು ಫೋನ್ ಮಾಡಿಲ್ಲ, ಆಕಿ ಅವನ ನಂಬರ್ ನಮ್ಮ ಹತ್ರ ಇಲ್ಲ. ನಾವು ಕಾಯಕತ್ತೀವಿ ಮಾಡ್ದಾನ ಅಂತ ನಂಬರ್ ಐತಲ್ಲ ಅವನ ಹತ್ರನ, ಮಾಡಿದ್ರ ಮಾತಾಡವ. ಈಗಿನ ಕಾಲದಾರ ಏನವ ಎಲ್ಲ ಮೊದ್ಲು ತಿಳ್ಕೊಂಡು ಓಡಾಡಿ ಮಾತಾಡಿದ ಮ್ಯಾಗ ಮದುವೆ ಅಕ್ಕಾರ, ತಪ್ಪೇನಿಲ್ಲ ನಿಹಾರಿಕಾ ಅಂತ ಹೇಳಿ ನಾನು. ಅವರು ಅವ್ರ ಮನ್ಯಾಗ ಎಲ್ಲಾರು ಮಾಡನ್ನದಾರ, ಅವ್ರವನು ಚುಡಿದಾರ್ ಹಾಕೊಂತಾಳ, ಕಟ್ ಮಾಡ್ಸ್ಯಾಳ ಕಟ್ ಆಕಿ ಆ, ಹಲ್ಲಿಂದ ಡಾಕ್ಟರ್ ಅದಾಳ ಗೊತ್ತನ, ಅವ್ರ ಅಪ್ಪ ಅಲ್ಲ ಯಾರದನ. ಆ.